ಇತ್ತೀಚೆಗೆ ಮಾಧ್ಯಮದಲ್ಲಿ ಕೆಲವು ನೋಡ್ತಾ ಇರ್ತೀವಿ, ಆ ಫಾಲೋವರ್ಸ್ಗಳ ಕತೆ, ಫಾಲೋವರ್ಸ್ಗಳ ಅರ್ಬಾಟಗಳು, ಅರ್ಚಾಟಗಳು ನೋಡ್ತಾ ಇರ್ತೀವಿ. ಏನೆಲ್ಲ ಆಗೋಗ್ತಾ ಇದೆ ನೋಡ್ತಾ ಇದ್ದೀವಿ. ಅಂದರೆ ಪ್ರೊಸೆಷನ್ಗಳಲ್ಲಿ ಫಾಲೋವರ್ಗಳ ಕತೆ ಏನಾಗ್ತಾ ಇದೆ, ಥಿಯೇಟರ್ಗಳಲ್ಲಿ ಫಾಲೋವರ್ಸ್ಗಳ ಕತೆ ಏನಾಗ್ತಾ ಇದೆ, ಆ ನಟರ ಫಾಲೋವರ್ಸ್ಗಳು, ಕ್ರೀಡಾಪಟುಗಳ ಫಾಲೋವರ್ಸ್ಗಳು ಏನಾಗ್ತಾ ಇದ್ದಾರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈಗ ಕೊಹ್ಲಿ ಫಾಲೋವರ್ಸ್ ಯಾರೋ ನೀವಿದ್ದೀರಿ ಅಂದ್ಕೊಳ್ರಿ. ನೀವಂತ ಒಬ್ಬ ವ್ಯಕ್ತಿ, ಇಲ್ಲಿ ಯಾರೋ ಹರೀಶ ಅಂತ ಒಬ್ಬ ವ್ಯಕ್ತಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದ ಒಂದು ಹಳ್ಳಿಯಲ್ಲಿದ್ದಾನೆ. ಈವನ್ ಶಿವಮೊಗ್ಗ ಶಿಕಾರಿಪುರ ಅನ್ನೋದೇ ಕೊಹ್ಲಿ ಗೊತ್ತಿರಲ್ಲ, ಅದರಲ್ಲಿ ಒಬ್ಬ ಹಳ್ಳಿ, ಅದರಲ್ಲಿ ನೀದಿಯ ಅಂತ ವಿರಾಟ್ ಕೊಹ್ಲಿ ಗೊತ್ತೇ ಇರಲ್ಲ. ಅಂಥದ್ರಲ್ಲಿ ನೀನು ಅವನಿಗೋಸ್ಕರ ನಿನ್ನ ಪ್ರಾಣನೇ ಕೊಡೋಕೆ ಹೋಗ್ತಾ ಇರ್ತೀಯ. ಇಲ್ಲಿ ಎಷ್ಟು ಈ ಕರ್ನಾಟಕದಲ್ಲಿ ನೋಡಿದ್ದೀವಿ, ಫಾಲೋವರ್ಗಳು, ಫಿಲ್ಮ್ ಫ್ಯಾನ್ಸ್ಗಳು ಕೆಲವು ಡೆತ್ ಆಗಿದ್ದೆಲ್ಲ ನೋಡಿದ್ವಿ. ಇಡೀ ಕುಟುಂಬಕ್ಕೆ ಎಷ್ಟು ನೋವು ಕೊಟ್ಟು ಹೋಗ್ತಾ ಇದ್ದಾರೆ. ಹಾಗಾಗಿ ಒಂದು ನೋಡ್ರಿ, ಇಲ್ಲಿ ಸಿಂಪಲ್ ನಾನು ಹೇಳ್ತಾ ಇದ್ದೀನಿ, ನಾವು 13ಇಂದನೇ ಹುಡುಗರಿಗೆ ಮಾತಾಡ್ತಾ ಇದ್ದೀವಿ ಅಂತ. ಅಡಾಲ್ಸೆನ್ಸ್ ಅಂತ ಒಂದು ಪೀರಿಯಡ್ ಇರುತ್ತೆ, 10ರಿಂದ 19. ಆ ಟೈಮ್ನಲ್ಲಿ ಏನೋ ಆರಾಧನೆ ಮಾಡೋದು, ಹೀರೋಗಳನ್ನ ಆರಾಧಿಸುವಂಥ ಒಂದು ವ್ಯಕ್ತಿತ್ವನೇ ಇರುತ್ತೆ ನಮ್ಮ ಒಳಗಡೆ, ಅದು ಬಂದ್ಬಿಟ್ಟಿರುತ್ತೆ. ಆ ಟೈಮಲ್ಲಿ ನೀವು ಯಾರೋ ಆರಾಧಿಸ್ತೀರಾ, ನೋ ಇಶ್ಯೂಸ್. ನಾವೆಲ್ಲ ಕಾಲೇಜ್ ಜೀವನದಲ್ಲಿ ಡಿಗ್ರಿಯಲ್ಲೇ ಇದ್ದಾಗ ನಮಗೆ ಆ ಕಾಲದಲ್ಲಿ ದೊಡ್ಡ ಹೀರೋ ಉಪೇಂದ್ರ, ಉಪೇಂದ್ರ ಅವ್ರ ಥರನೇ ಕೂದಲು ಬಿಟ್ಕೊಂಡು ಮೀಸೆ ಬಿಡೋಕ್ಕೆಲ್ಲ ಟ್ರೈ ಮಾಡಿ ಅವ್ರ ಥರನೇ ಓಡಾಡೋಂಥದ್ದೆಲ್ಲ ಮಾಡ್ತಾಯಿದ್ವಿ. ಅಟ್ the age of 19 ಮುಗೀತು, ಉಪೇಂದ್ರ ಅವ್ರ ಬಗ್ಗೆ ರೆಸ್ಪೆಕ್ಟ್ ಇದೆ, we are not that hero worshipping ಎಲ್ಲ ಹೋಯ್ತು. ಆದರೆ ಇವತ್ತು ನೋಡಿದ್ರೆ ಪರಿಸ್ಥಿತಿ ಏನಾಗಿದೆ ಅಂತ ಅಂದರೆ 30 ವರ್ಷ, 25 ವರ್ಷ, 40 ವರ್ಷ ಆಗ್ತಾಯಿದೆ, ನೀವಿನ್ನೂ ವರ್ಷಿಪ್ಪಿಂಗಲ್ಲೇ ಇದ್ದೀರಾ. When adolescence stage ಬಿಟ್ಟು ನೀವು ಯಾವಾಗ ನೆಕ್ಸ್ಟ್ ಸ್ಟೇಜಿಗೆ ಬರೋದು? ಅಡಾಲ್ಸೆನ್ಸ್ ಸ್ಟೇಜ್ 10ರಿಂದ 19 ಮ್ಯಾಕ್ಸಿಮಮ್ ಅದು. ಆ ಏಜ್ನಲ್ಲೇ ಉಳ್ಕೋಬೇಡಿ, ಅದ್ರ ಆಚೆಗೆ ಬರ್ರಿ, ಫಾಲೋವರ್ ಹಾಕ್ಕೊಂಡೇ ಉಳ್ಕೋಬೇಡಿ, ಲೀಡರ್ ಆಗಿ ಅಂತ ಹೇಳ್ತಾ ಇಲ್ಲಿ ವೆರಿ ಒಂದು ವಿಚಾರ ನಿಮಗೆ ಗೊತ್ತಿರಲಿ. ಇಲ್ಲಿ ಯಾವುದೋ ಪರ್ಟಿಕ್ಯುಲರ್ ಹೀರೋಗೆ ಹೇಳಬೇಕು ಅಂತ ಹೇಳಿರೋದಲ್ಲ ಇದು. ನೀವು ಅನುಸರಿಸೋಕ್ಕೆ ಆಗಿ ಹುಟ್ಟಿಲ್ಲ, ಬದಲಾಗಿ ಲೀಡರ್ ಆಗೋದಕ್ಕೆ ಹುಟ್ಟಿರೋದು. ಇದು ಕ್ಲಿಯರ್ ಇರಬೇಕು. ಯಾಕಂದರೆ ನಮ್ಮ ತಂದೆಯ ವೀರ್ಯಾಣುವಿನಿಂದ, ಸೆಮನ್ನಿಂದ ತಾಯಿಯ ಏನು ಗರ್ಭಕ್ಕೆ ಹೋಗಿ ಸೇರ್ಕೋತೀವಲ್ಲ, ಅಲ್ಲಿ ಮಿಲಿಯನ್ ಗಟ್ಟಲೆ ಏನು ಸೆಮೆನ್ಸ್ ನಡುವೆ ಕಾಂಪಿಟೇಷನ್ ನಡೆದು ಅದರಲ್ಲಿ ಯಾರು ಫಸ್ಟ್ ಹೋಗಿ ರೀಚ್ ಆಗ್ತಾರೋ ಅವರು ನಾವಾಗ ಗೆದ್ದಿದ್ದೀವಿ. ಅಂದರೆ ನಾವು ಹುಟ್ಟುತ್ತಾ ಹುಟ್ಟುತ್ತಾನೆ ಮಿಲಿಯನ್ಸ್ ಆಫ್ ನಮ್ಮ ಜೊತೆಗಿದ್ದಂಥ ಸಹೋದರರನ್ನ ಹಿಂದಿಕ್ಕಿ ನಾವು ಬಂದಿದ್ದಕ್ಕೆ ಹುಟ್ಕೊಂಡಿರೋದು. ಆ ವೀರ್ಯಾಣುವಿನಾಗಿದ್ದಾಗಲೂ ಹಿಂಬಾಲಕರಾಗಿರಲಿಲ್ಲ, ನಾವು ಲೀಡರ್ ಆಗಿದ್ವಿ. ಆ ಪರಂಪರೆಗೆ ತಕ್ಕಂತೆ ಜೀವಿಸ್ರಿ. You should be a leader. ಯಾರನ್ನೋ ಫಾಲೋ ಮಾಡ್ಕೊತ, ಯಾರನ್ನೋ ವರ್ಷಿಪ್ ಮಾಡ್ಕೊತ ಜೀವನ ಕಳೆಯೋದು ಒಳ್ಳೇದಲ್ಲ. ಸ್ನೇಹಿತರೆ, ಫ್ರೆಂಡ್ಸ್ ಚಾಯ್ಸ್ ಹೇಗಿರಬೇಕು? ಇಲ್ಲಿ ಒಂದು ಮಾತು ಎಲ್ಲ ಕಡೆ ಕೇಳಿರ್ತೀರ ನೀವು, ಗ್ರೇಟ್ ಮೈಂಡ್ಸ್ ಡಿಸ್ಕಸ್ ಐಡಿಯಾಸ್.
ಅಂದರೆ ಗ್ರೇಟ್ ಮೈಂಡ್ ಏನಿದೆ ಅದು ಐಡಿಯಾಗಳನ್ನು, ವಿಚಾರಗಳನ್ನು ಡಿಸ್ಕಸ್ ಮಾಡ್ತಾ ಇರತ್ತೆ. Average minds discuss events. ಇವತ್ತೇನಾಯಿತು, ಅಲ್ಲಿ ಯಾವ ಪಕ್ಷದವ್ರು ರಾಜೀನಾಮೆ ಕೊಟ್ಟರು, ಇಲ್ಲಿ ಇದೇನಾಯಿತು, ಘಟನೆಗಳ ಬಗ್ಗೆ ಮಾತಾಡ್ತಾ ಇರತ್ತೆ. ಆ ಜೈಲಲ್ಲಿ ಏನಾಯಿತು, ಈ ಇದರಲ್ಲಿ ಏನಾಯಿತು ಅಂತ. ಸ್ಮಾಲ್ ಮೈಂಡ್ಸ್ ಡಿಸ್ಕಸ್ ಪೀಪಲ್. ಅತ್ಯಂತ ಚಿಕ್ಕ ಮೈಂಡ್ ಅಂದರೆ ಬಿಲೋ ಆವ್ರೇಜ್ ಮೈಂಡ್ ಇದೆಯಲ್ಲ, ಅದು ಜನರ ಬಗ್ಗೆ, ಅವನು ಹೆಂಗಾದ್ಲು, ಅವಳು ಹೆಂಗಾದ್ಲು, ಅವ್ರು ಹೆಂಗಾದ್ರು, ಇವ್ರು ಹೆಂಗಾದ್ರು. ನಿಮ್ಮ ಫ್ರೆಂಡ್ಸ್ ಹೇಗಿರಬೇಕು ಅಂತ ಅಂದರೆ ಐಡಿಯಾಸ್ಗಳನ್ನ ಡಿಸ್ಕಸ್ ಮಾಡೋರಾಗಿರಬೇಕು, ಇವೆಂಟ್ಸ್ಗಳನ್ನಲ್ಲ, ಪೀಪಲ್ಗಳನ್ನಂತೂ ಅಲ್ವೇ ಅಲ್ಲ. ಪೀಪಲ್ಗಳ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಅಂದರೆ try to avoid that group. ಇವೆಂಟ್ಸ್ಗಳ ಬಗ್ಗೆನೇ ಮಾತಾಡ್ತಾರೆ ಅಂದರೆ ಸ್ವಲ್ಪ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಐಡಿಯಾಸ್ ಬಗ್ಗೆ ಮಾತಾಡ್ತಾರೆ ಅಂದರೆ ಆ ಗ್ರೂಪನ್ನು ಹುಡ್ಕೊಂಡೋಗಿ ಸೇರಬೇಕು. ಈ ಥರ ಚಾಯ್ಸ್ ಮಾಡಿ ನೀವು ಫ್ರೆಂಡ್ಸ್ಗಳನ್ನ ಮಾಡ್ಕೋಬೋದು. ಜೊತೆಗೆ ಸೆಲ್ಫ್ ಹೆಲ್ಪ್ ಬುಕ್ಸ್ಗಳು ಅಂತ ಸಿಗುತ್ತೆ. ಎಂತೆಂಥ ಅದ್ಭುತವಾದ ಪುಸ್ತಕಗಳಿದೆ. ಹಣದ ಮನೋವಿಜ್ಞಾನ, ಸೈಕಾಲಜಿ ಆಫ್ ಮನಿ, ರಿಚ್ನೆಸ್, ಶ್ರೀಮಂತಿಕೆಗೆ 13 ಹೆಜ್ಜೆಗಳು, ಆಟಮಿಕ್ ಹ್ಯಾಬಿಟ್ಸು, ಹೀಗೆ ಸಾವಿರಾರು ಪುಸ್ತಕಗಳು. ನಾನಿಲ್ಲಿ ಕೆಲವೊಂದು ಎಕ್ಸಾಂಪಲ್ ಕೊಟ್ಟಿರೋದಷ್ಟೇ. ಥೌಸಂಡ್ಸ್ ಆಫ್ ಬುಕ್ಗಳು ಮಾರ್ಕೆಟಲ್ಲಿದೆ. ಕನ್ನಡದಲ್ಲಿ ಬೇಕಾ, ಇಂಗ್ಲೀಷಲ್ಲಿ ಬೇಕಾ, ಯಾವಾಗ ನೀವು ಫ್ರೀ ಇದ್ದಾಗ ಇಂಥ ಪುಸ್ತಕಗಳ ಸಾಹಚರ್ಯ ಮಾಡಿದ್ರು ಸಾಕು, ನಿಮ್ಮ ಸೆಲ್ಫ್ ಅಭಿವೃದ್ಧಿ, ಸೆಲ್ಫ್ ಡೆವಲಪ್ಮೆಂಟ್ ಸಾಧ್ಯ ಆಗ್ತಾ ಇರುತ್ತೆ. ಜೊತೆಗೆ ಒಂದು ಮಾತು ನೆನಪಿರಲಿ, ನಾವು ಯಾವತ್ತೂ ಒಬ್ಬರೇ ಅಲ್ಲ. Not me. ನಿನ್ನ ಬದುಕು ಬೇರೆ, ನನ್ನ ಬದುಕು ಬೇರೆ ಇರ್ಬೋದು. ನಿನ್ನ ಬದುಕು ಮತ್ತು ನನ್ನ ಬದುಕು ಸೇರಿದಾಗ ನಮ್ಮ ಬದುಕು ಆಗುತ್ತದೆ. ಅದೇ ದೇಶ ಆಗೋದು, ಅದೇ ಜಗತ್ತಾಗೋದು. ಹಾಗಾಗಿ ನಾವು ಯಾವತ್ತೂ ಸಾಹಚರ್ಯ ಇಲ್ಲದೆ ಬದುಕ್ತೀವಿ ಅನ್ನೋಕ್ಕಾಗಲ್ಲ. ಸಾಹಚರ್ಯ ಇರಬೇಕು, ಆ ಸಾಹಚರ್ಯ ರೈಟ್ ಆಗಿರಬೇಕು. ಒಂದು ಚೂರು ಮಿಸ್ಟೇಕ್ ಆದರೆ ನಾವು 5 ಜನ ಆವ್ರೇಜ್ಗಳಲ್ಲಿ ನಮ್ಮ 5 ಜನ ಸ್ನೇಹಿತರು ಹೇಗಿದ್ದಾರೆ ಹಾಗಾಗ್ಬಿಡ್ತೀವಿ. The best in the ಬೆಸ್ಟನ್ನು ನಾವು ಚಾಯ್ಸ್ ಮಾಡ್ಕೋತಾ ಹೋಗೋಣ. ಜೊತೆಗೆ ಸ್ನೇಹಿತರೆ, 30 ಲಕ್ಷ ಸಾಧನ ಸಮುದಾಯದಲ್ಲಿ ನೀವೊಬ್ಬರಿದ್ದೀರಾ, ಬೆಳಿಗ್ಗೆ 5 AM ಕ್ಲಬ್ಬಲ್ಲಿ ಇದ್ದೀರಾ ಅಂದರೆ you are very special. Definitely you become leader. ನೀವು ಲೀಡರ್ ಆಗೋದನ್ನು ನೋಡೋದಕ್ಕೆ ಸಂತಸ ಪಡೋರಲ್ಲಿ ನಾನು ಮೊದಲಾಗಿರಾಗಿರ್ತೀನಿ. ಜೊತೆಗೆ ಸಾಹಚರ್ಯ ಸರಿ ಮಾಡ್ಕೊಳ್ಳಿ. Not only person, place, books ಏನೇನು ಡಿಸ್ಕಸ್ ಮಾಡಿದ್ವೆಲ್ಲವೂ ಒಂದ್ಸರಿ ರಿಮೈಂಡ್ ಮಾಡ್ಕೊಳ್ಳಿ. ಯಾವ್ದ್ಯಾವ್ದು ಸಾಹಚರ್ಯ ಸರಿ ಇಲ್ವೋ ಅದನ್ನು ಡಿಲೀಟ್ ಮಾಡೋಕ್ಕೆ ಟ್ರೈ ಮಾಡಿ, ಅಥವಾ ಅದರಿಂದ ಸ್ವಲ್ಪ ಸ್ವಲ್ಪ ಹೊರಗೆ ಬರೋಕ್ಕೆ ಟ್ರೈ ಮಾಡಿ. ಅಟ್ಯಾಚ್ಮೆಂಟ್ಗಿಂತ ಡಿಟ್ಯಾಚ್ಮೆಂಟ್ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಅನುಸರಿಸೋಣ, Success ಕಾಣೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.